ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಧ್ರುವನಾರಾಯಣ್ ಅಭಿಮಾನಿ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಆರ್ ಧ್ರುವನಾರಾಯಣ್ ಮೆಮೋರಿಯಲ್ ಕಪ್ ರಾಜ್ಯಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ 16 ತಂಡಗಳು ಭಾಗವಹಿಸಿದ್ದವು. ಫೈನಲ್ನಲ್ಲಿ ನೆಲಮಂಗಲ ಫುಟ್ಬಾಲ್ ತಂಡ ಜಯಗಳಿಸಿ ಪ್ರಥಮ ಬಹುಮಾನ 1 ಲಕ್ಷ ರು ಮತ್ತು ಆಕರ್ಷಕ ಟ್ರೋಫಿ ಪಡೆದುಕೊಂಡಿದ್ದಾರೆ. ಫ್ರೆಂಡ್ಸ್ ಕ್ಲಬ್ ಬೆಂಗಳೂರು ತಂಡ ದ್ವಿತೀಯ ಬಹುಮಾನ 50,000 ಮತ್ತು ಟ್ರೋಫಿ ಪಡೆದುಕೊಂಡರೆ, ಮೈಸೂರಿನ ವಿಜಯನಗರದ ಫುಟ್ಬಾಲ್ ತಂಡ ತೃತೀಯ ಬಹುಮಾನ 25,000 ಮತ್ತು ಟ್ರೋಫಿ ಪಡೆದುಕೊಂಡಿದ್ದಾರೆ. ಜಯಗಳಿಸಿದ ತಂಡಗಳಿಗೆ ಸಂಸದರಾದ ಸುನಿಲ್ ಬೋಸ್ ಮತ್ತು ಯುವ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಪ್ರಶಸ್ತಿ ವಿತರಿಸಿದರು. ಬಳಿಕ ಸಂಸದರಾದ ಸುನಿಲ್ ಬೋಸ್ ಮಾತನಾಡಿ, ದಿವಂಗತ ಆರ್ ಧ್ರುವನಾರಾಯಣ್ ರವರು ಎಲ್ಲ ಕ್ಷೇತ್ರಗಳಲ್ಲಿ ವಿಶ್ವಾಸ ಗಳಿಸಿ ದೊಡ್ಡ ನಾಯಕರಾಗಿ ಇದ್ದವರು. ಧ್ರುವನಾರಾಯಣ್ ಅವರು ಸಹ ಕ್ರೀಡಾಪಟುವಾಗಿದ್ದರು. ಶಾಸಕ ದರ್ಶನ್ ಅವರೊಂದಿಗೆ ಕೈಜೋಡಿಸಿಕೊಂಡು ಕ್ರೀಡೆಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ದೇವೆ ಎಂದರು.
ಅವ್ರನ್ನ ನೆನಪಿನಲ್ಲಿ ಒಂದು ಫುಟ್ಬಾಲ್ ಇದನ್ನ ಆಯೋಜನೆ ಮಾಡಿದ್ದೀರಿ. ನಾನು ಅವ್ರ ಮಗನಲ್ಲೂ ಕೇಳ್ಕೊಳ್ಳೋದಾದ್ರೆ ಒಂದೇ ರೀತಿ, ತಮ್ಮ ತಂದೆಯವರು ಯಾವ ರೀತಿಲಿ ನಮಗೊಂದು ಮಾರ್ಗವನ್ನು ತೋರಿಸಿ ಹೋಗಿರೋಂಥದ್ದು, ಅದರಲ್ಲಿ ನಾವು ಕೂಡ ನೀವು ಎಲ್ಲ ಸೇರಿ ಆ ಮಾರ್ಗದಲ್ಲಿ ನಡೆಯುವಂಥದ್ದಾಗಬೇಕು. ಅವ್ರದ್ದು ಜನಗಳ ಜೊತೆ ಯಾವ ರೀತಿ ವಿಶ್ವಾಸದಿಂದ ಪ್ರೀತಿ ಇದ್ರು, ನಾವು ಕೂಡ ಎಲ್ಲನೂ ವಿಶ್ವಾಸದಲ್ಲಿ ಒಂದು ಪ್ರೀತಿಲಿ ಕರ್ಕೊಂಡು ಹೋಗೋ ಕೆಲಸ ಅಂತ ಆಗಬೇಕು. ಆಗ ನಾವುಗಳು ಅವರು ನಮ್ಮ ನಾಯಕರಾದಂಥ ಧ್ರುವನಾರಾಯಣ ಸಾಹೇಬರಿಗೆ ಒಂದು ಗೌರವ ಕೊಟ್ಟಂಗೆ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಏನು ಹಾಕೊಟ್ಟಂತ ಒಂದು ದಾರಿಲಿ ಹೋಗುವಂಥ ಕೆಲಸವನ್ನು ಮಾಡಬೇಕು. ಹಾಗೇನೆ ಈ ಒಂದು ಆಟದಲ್ಲಿ ಪಾಲ್ಗೊಂಡಂಥ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ
ಕ್ಷೇತ್ರದ ಜನಪ್ರಿಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಕ್ರೀಡೆಯನ್ನು ಹೆಚ್ಚು ಪ್ರೋತ್ಸಾಹಿಸುತ್ತೇನೆ. ನಮ್ಮದು ಕ್ರೀಡಾ ಕುಟುಂಬವಾಗಿದ್ದು, ನನ್ನ ತಂದೆ ತಾಯಿ ಜೊತೆ ಮಧ್ಯರಾತ್ರಿಯವರೆಗೂ ಫುಟ್ಬಾಲ್ ಆಟ ವೀಕ್ಷಿಸಿದ್ದ ನೆನಪುಗಳನ್ನು ನಾನು ಕೊನೆಯವರೆಗೂ ಮರೆಯಲು ಸಾಧ್ಯವಿಲ್ಲ. ನನ್ನ ತಂದೆ ಫುಟ್ಬಾಲ್ ಆಡುವಾಗ ನನಗೂ ಸಹ ಆಟ ಆಡುವಂತೆ ಪ್ರೋತ್ಸಾಹ ನೀಡುತ್ತಿದ್ದರು. ನಾನು ಸಹ ಫುಟ್ಬಾಲ್ ಆಟಗಾರನಾಗಿ ಈ ಆಟದ ಬಗ್ಗೆ ಸಾಕಷ್ಟು ಆಸಕ್ತಿ ಮತ್ತು ಪ್ರೀತಿ ಹೊಂದಿದ್ದೇನೆ ಎಂದು ತಿಳಿಸಿದರು. ಸಮಾರೋಪ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಪದ್ಮನಾಭರಾವ್, ಸೋಮೇಶ್, ನಂದಕುಮಾರ್, ಎಸ್ಸಿ ಬಸವರಾಜು, ನಗರಸಭೆ ಸದಸ್ಯರುಗಳಾದ ರವಿ, ಗಂಗಾಧರ್, ಪ್ರದೀಪ್ ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು.
ಭಾಗವಹಿಸಿದ್ರ ವಿವಿಧ ಜಿಲ್ಲೆಗಳಿಂದ, ವಿವಿಧ ಭಾಗಗಳಿಂದ ತಾವೆಲ್ಲೂ ಕೂಡ ಬಂದು ಭಾಗವಹಿಸಿದ್ರ. ಇವತ್ತು ಫೈನಲ್ ಪಂದ್ಯಾವಳಿ ನಮ್ಮ ಬೆಂಗಳೂರು ಟೀಮು ಮತ್ತು ನೆಲಮಂಗಲ ಟೀಮ್ಗೆ ಇವತ್ತು ಫೈನಲ್ಸ್ ಆಗಿತ್ತು. ಉತ್ತಮವಾದಂಥ ಪ್ರದರ್ಶನವನ್ನು ತಾವು ನೀಡಿದ್ರಿ, ಎರಡು ಟೀಮ್ ನೀಡಿದ್ರಿ. ಅದರಲ್ಲಿ ಕೊನೆಯದಾಗಿ ನಮ್ಮ ನೆಲಮಂಗಲ ಟೀಮ್ ಇವತ್ತು ವಿಜೇತರಾದರು. ಜೊತೆಗೆ ಮೂರನೇ ಪ್ಲೇಸ್ಗೆ ವಿಜಯನಗರ ಫುಟ್ಬಾಲ್ ಕ್ಲಬ್ ಕೂಡ ಇವತ್ತು ಗೆದ್ದಿರೋಂಥದ್ದು. ವಿಜಯನಗರ ಫುಟ್ಬಾಲ್ ಕ್ಲಬ್ಬು ನಮ್ಮ ಕೆಡಿ ಸರ್ಕಲ್ನಲ್ಲಿ ಇದಂಥದ್ದು. ಈ ಹಿಂದೆ ಅಲ್ಲಿ ಗೋಲ್ ಪೋಸ್ಟ್ ಕೂಡ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ನಮ್ಮ ಶಾಲೆ ಅಲ್ಲೇ ಪಕ್ಕದಲ್ಲಿ ಸೆಂಟ್ ಜೋಸೆಫ್ ಸೆಂಟ್ರಲ್ ಶಾಲೆ ಇತ್ತು. ಅದೇ ಗ್ರೌಂಡ್ನಲ್ಲಿ ನಾವು ಪ್ರಾಕ್ಟೀಸ್ ಮಾಡಿ ಬೆಳೆದಿರೋಂಥದ್ದು. ಈಗ ಎಲ್ಲಿ ವಿಜಯನಗರ FC ತಾವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಕೆಡಿ ಸರ್ಕಲ್ನಲ್ಲಿ, ಅದೇ ಜಾಗದಲ್ಲಿ ನಾವು ಕೂಡ ಫುಟ್ಬಾಲ್ ಆಡಿ ಬೆಳೆದಂಥದ್ದು. ಅದರಿಂದ ಇದನ್ನು ಕೂಡ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲರೂ ಕೂಡ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇನೆ. ಈಗ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಗ್ತಿದೆ. ಅದರಿಂದ.